ನಾವು ತಟ್ಟೆಗಳಲ್ಲಿ ಭಿಕ್ಷೆ ಬೇಡುವ ಮುಖಾಂತರ ತಟ್ಟೆಗಳಲ್ಲಿ ಭಿಕ್ಷೆ ಬೇಡುವ ಮುಖಾಂತರ ಮುದುಕರು ಎಲ್ಲರೂ ಸಹ ಮುದುಕರು ಎಲ್ಲರೂ ಸಹ ಜೀವವನ್ನು ಅಂಗೈಯಲ್ಲಿಟ್ಟುಕೊಂಡು ಗತಿ ಇಲ್ಲದಂತೆ ಗತಿ ಇಲ್ಲದಂತೆ ಇವತ್ತು ವರ್ತನೆ ಮಾಡುತ್ತಿರುವುದು ಟೊಮಾಟೋ ಸಂಪೂರ್ಣವಾಗಿ ನಾಶ ಆಗ್ತದೆ ಸರ್ಕಾರಕ್ಕೆ ಏನಾಗಿದೆ ಅಂತ ಕೂಡ ನಮ್ಗೆ ಗೊತ್ತಾಗ್ತಲ್ಲ ಸಂಸದರು ಎಮ್ ಎಲ್ ಸಿಗಳು ಎಮ್ ಎಲ್ ಎಲ್ಲರೂ ಕೈ ಜೋಡಿಸಿ ಐದು ಗ್ಯಾರಂಟಿಗಳನ್ನು ನೀಡಿ ಅಧಿಕಾರಕ್ಕೆ ಬಂದಿರುವ ಸರ್ಕಾರಗಳಿಗೆ ಗ್ರಾಮೀಣ ಪ್ರದೇಶದ ಹದಗೆಟ್ಟಿರುವಂತಹ ರಸ್ತೆಗಳನ್ನು ಸರಿಪಡಿಸಲು ಅನುದಾನದ ಆರ್ಥಿಕ ಹೀನ ಸ್ಥಿತಿಯಲ್ಲಿ ಗತಿ ಇಲ್ಲದಂತೆ ಇವತ್ತು ವರ್ತನೆ ಮಾಡುತ್ತಿರುವುದು ಗ್ರಾಮೀಣ ವಿರೋಧಿ ನೀತಿಯಲ್ಲವೇ ಇವತ್ತು ಗ್ರಾಮೀಣ ಪ್ರದೇಶಗಳಿಂದ ನಗರಕ್ಕೆ ಬರಬೇಕಾದ್ರೆ ಮನೆಯಿಂದ ಬರುವಂಥ ಗ್ರಾಮೀಣ ಪ್ರದೇಶ ರೈತ ಕೂಲಿ ಕಾರ್ಮಿಕರು ವಿದ್ಯಾರ್ಥಿಗಳು ಹಿರಿಯರು ಮುದುಕರು ಎಲ್ಲರೂ ಸಹ ಜೀವವನ್ನು ಅಂಗೈಯಲ್ಲಿಟ್ಟುಕೊಂಡು ಇವತ್ತು ಆ ರಸ್ತೆಗಳಲ್ಲಿ ಬರಬೇಕಾಗಿದೆ ಯಾಕಂದರೆ ರಸ್ತೆಯಲ್ಲಿ ಬಂದು ಬಿದ್ದು ಕೈಕಾಲು ಮುರ್ಕೊಳ್ಳುವ ಜೊತೆಗೆ ತನ್ನ ಪ್ರಾಣವನ್ನು ಕಳೆದುಕೊಂಡು ಅವರನ್ನು ನಂಬಿರುವ ಕುಟುಂಬಗಳು ಇವತ್ತು ಬೀದಿಗೆ ಬಿದ್ದೈತೆ ಆದರೆ ಮ ಚುನಾವಣೆಯ ಸಮಯದಲ್ಲಿ ಮತ ಭಿಕ್ಷೆ ಬೀಳಲು ಬರುವಂತಹ ಜನಪ್ರತಿನಿಧಿಗಳು ಇವತ್ತು ಗ್ರಾಮೀಣ ರಸ್ತೆಗಳನ್ನು ಗ್ರಾಮೀಣ ಜನಗಳ ಮೂಲಭೂತ ಸೌಕರ್ಯಗಳು ಮರೆತರು ದುರಾದೃಷ್ಟಕರವಾದ ಯಾಕಂದರೆ ಇವತ್ತು ಮುಂಗಾರು ಮಳೆ ಸ್ಟಾರ್ಟ್ ಆಗಿದೆ ಮಳೆಗಾಲ ಬಂದರೆ ಇವತ್ತು ಕೆರೆ ಕುಂಟೆಗಳಾಗಿ ಮಾರ್ಪಡ್ತಾ ಇದೆ ಬೇಸಿಗೆ ಬಂದರೆ ಧೂಳಿನಿಂದ ಸಂಪೂರ್ಣವಾಗಿ ಗ್ರಾಮೀಣ ರಸ್ತೆಗಳ ಹಾಳಾಗಿ ಆ ರಸ್ತೆಯ ಪಕ್ಕದಲ್ಲಿರುವ ರೈತರು ಬೆಳೆದಿರುವಂಥ ಲಕ್ಷಾಂತರ ರೂಪಾಯಿ ಬಂಡವಾಳಾಗಿ ಬೆಳೆದಿರೋ ಬೆಳೆಗಳು ಸಹ ಇವತ್ತು ಹೂವು ಇರ್ಬೋದು ಕ್ಯಾಪ್ಸಿಕ್ ಅನ್ಬೋದು ಟೊಮಾಟೊ ಸಂಪೂರ್ಣವಾಗಿ ನಾಶ ಆಗ್ತದೆ ಇಷ್ಟೆಲ್ಲ ಸಮಸ್ಯೆ ಇದು ಗ್ರಾಮೀಣ ರಸ್ತೆಗಳನ್ನು ಸರಿಪಡಿಸುವಲ್ಲಿ ಸರ್ಕಾರಕ್ಕೆ ಅನುದಾನದ ಕೊರತೆ ಇದೆ ಅನ್ನ ಕೇಳಿದರೆ ನಮ್ಮ ಹತ್ರ ಅನುದಾನ ಇಲ್ಲ ಗ್ಯಾರಂಟಿಗಳು ಕೊಟ್ಟರೆ ರೀ ನಿಮ್ಗೆ ಗ್ಯಾರಂಟಿ ಅಂತ ಕೇಳಿದ್ರ ನಿಮ್ಮ ಈನ ಸ್ಥಿತಿಗೆ ನೀವು ಮಾಡ್ಕೊಂಡಿರೋದಕ್ಕೆ ಬಿಟ್ಟು ಗ್ರಾಮೀಣ ಪ್ರದೇಶ ಜನಸಾಮಾನ್ಯನ ಯಾಕೆ ಬಲಿ ಇದ್ದೀರಾ ಗ್ರಾಮೀಣ ಪ್ರದೇಶಗಳ ರಸ್ತೆಗಳನ್ನು ಹದಗೆಟ್ಟಿರುವ ರಸ್ತೆಗಳನ್ನು ಸರಿಪಡಿಸಲು ವಿಫಲವಾಗಿರುವಂತಹ ರಾಜ್ಯ ಸರ್ಕಾರ ಮತ್ತು ಜನರ ಜನಪ್ರತಿನಿಧಿಗಳ ಗ್ರಾಮೀಣ ವಿರೋಧಿ ನೀತಿಯನ್ನು ಖಂಡಿಸಿ ಒಂದು ಸರ್ಕಾರಕ್ಕೆ ಆರ್ಥಿಕ ಹೀನ ಸ್ಥಿತಿ ಹೊರದಿರುವುದನ್ನು ಖಂಡಿಸಿ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಂ ಜಿ ಚೌಕನಲ್ಲಿರುವ ಮಹಾತ್ಮ ಗಾಂಧಿ ರಸ್ತೆಯಿಂದ ಈ ಒಂದು ಗ್ರಾಮೀಣ ಪ್ರದೇಶಗಳ ರಸ್ತೆಗಳ ಅಭಿವೃದ್ಧಿಗೆ ಸರ್ಕಾರದ ಆರ್ಥಿಕ ಹೀನ ಸ್ಥಿತಿಯಲ್ಲಿರುವುದನ್ನು ಆ ಹೀನ ಸ್ಥಿತಿ ಇರೋದನ್ನು ಸುಧಾರಿಸಲು ನಾವು ತಟ್ಟೆಗಳಲ್ಲಿ ಭಿಕ್ಷೆ ಬೇಡುವ ಮುಖಾಂತರ ನಾಗರಿಕರೇ ಈ ಒಂದು ಹೀನ ಸ್ಥಿತಿಯಲ್ಲಿರುವ ಸರ್ಕಾರಕ್ಕೆ ಆರ್ಥಿಕ ಸಹಾಯ ಮಾಡಿ ಗ್ರಾಮೀಣ ಪ್ರದೇಶಗಳ ಹದಗೆಟ್ಟ ರಸ್ತೆಗೆ ಮುಕ್ತಿ ನೀಡಿ ಆ ಮುಕ್ತಿ ನೀಡುವ ರಸ್ತೆಗಳ ಮುಖಾಂತರ ಜನಸಾಮಾನ್ಯರ ರೈತರ ಕೂಲಿ ಕಾರ್ಮಿಕರ ಹಿರಿಯರ ಪ್ರಾಣವನ್ನು ಮತ್ತು ಆರೋಗ್ಯವನ್ನು ರಕ್ಷಣೆ ಮಾಡಿ ಅಂತೇಳಿ ಓಡುತ್ತ ಹೋರಾಟ ಮಾಡುತ್ತಿರುವ ವಿಭಿನ್ನ ಹೋರಾಟಕ್ಕೆ ಕೋಲಾರ ಜಿಲ್ಲೆಯ ಸಮಸ್ತ ನಾಗರಿಕರು ತನದ ಸಹಾಯ ಮಾಡುವ ಮುಖಾಂತರ ಗ್ರಾಮೀಣ ಪ್ರದೇಶದ ಜನಸಾಮಾನ್ಯರ ಆರೋಗ್ಯ ಮತ್ತು ಹದಗೆಟ್ಟ ರಸ್ತೆಗಳನ್ನು ಸರಿಪಡಿಸಲು ಪುಣ್ಯ ಕಟ್ಟಿಕೊಳ್ಳಬೇಕು ಆ ಹಣ ಭಿಕ್ಷೆಯಿಂದ ಬಂದ ಹಣವನ್ನು ಸರ್ಕಾರಕ್ಕೆ ನೀಡಿ ಆ ಸರ್ಕಾರಕ್ಕೆ ಮನೆ ಮುಖ್ಯಮಂತ್ರಿಗಳಿಗೆ ಆ ಒಂದು ಡಬ್ಬದ ಮುಖಾಂತರ ಹದಗೆಟ್ಟ ರಸ್ತೆಗಳ ಮುಖಾಂತರ ಅವರಿಗೆ ಪಾರ್ಸಲ್ ನೋಡುವ ಮುಖಾಂತರ ನಮ್ಮ ಗ್ರಾಮೀಣ ರಸ್ತೆಗಳನ್ನು ಸರಿಪಡಿಸಿ ನಮ್ಮ ಆರೋಗ್ಯವನ್ನು ಕಾಪಾಡಿ ಈನ ಸ್ಥಿತಿಯಲ್ಲಿರುವ ಜನಪ್ರತಿನಿಧಿಗಳಿಗೆ ಏನೋ ಕೆಲವರು ಹೇಳ್ತಾ ಇದ್ದರು ಲಕ್ಕವಾಬರಿಯಲ್ಲಿ ಆಗಿನಲ್ಲಿ ಎಲ್ರಿಗೂ ಬರ್ತದೆ ಯಾಕಂದರೆ ಹಳ್ಳಿ ಜನನ ಮರ್ತಾರ ಜನ ಸರಿ ಯಾರು ಉದ್ಧಾರ ಆಗಿದೆ ಇಷ್ಟೇ ಇಲ್ಲ ಈ ಒಂದು ಹೋರಾಟಕ್ಕೆ ಸಮಸ್ತಾನ ಕೋಲಾರ ಜಿಲ್ಲೆಯ ನಾಗರಿಕ ಸಹ ಸಹಕರಿಸಿ ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಮುಕ್ತಿ ನೀಡಿ ಆ ಒಂದು ಅಮಾಯಕ ಗ್ರಾಮೀಣ ಜನರ ರಸ್ತೆಗಳನ್ನು ಒಂದು ಅಭಿವೃದ್ಧಿಪಡಿಸುವ ಮುಖಾಂತರ ಆರೋಗ್ಯ ಮತ್ತು ಅವರ ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೇಳಿ ಸಮಸ್ತ ಕೋಲಾರ ಜಿಲ್ಲೆಯ ನಾಗರಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ ಕೋಲಾರ ಜಿಲ್ಲೆಯ ಆರು ತಾಲೂಕುಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಹದಗೆಟ್ಟಿರ್ತಕ್ಕಂಥ ರಸ್ತೆಗಳ ಅವಘಡದಿಂದ ಸುಮಾರು ಅಪಘಾತದಲ್ಲಿ ಸುಮಾರು ಜನ ಯುವಕರು ಮತ್ತೆ ವಯಸ್ಕರು ಅಪಘಾತದಲ್ಲಿ ತಮ್ಮ ಜೀವಗಳನ್ನು ಕಳೆದುಕೊಂಡು ಇವತ್ತು ಅವರ ಕುಟುಂಬಗಳು ಅನಾಥವಾಗಿ ಬೀದಿಗೆ ಬರ್ತಾ ಇದೆ ಏನು ಸರ್ಕಾರಕ್ಕೆ ಮಾನ ಮರ್ಯಾದೆ ಸ್ವಾಭಿಮಾನ ಗೌರವ ಅನ್ನೋದು ಇರೋದೇ ಆದರೆ ಕೂಡಲೇ ಗ್ರಾಮೀಣ ಪ್ರದೇಶಗಳನ್ನೂ ಮತ ಕೊಟ್ಟ ಮತ ಬಾಂಧವರಿಗೆ ಉತ್ತಮವಾಗಿ ಓಡಾಡಲಿಕ್ಕೆ ರಸ್ತೆಗಳು ಕೂಡ ಮಾಡ್ತಲ್ಲ ಇವತ್ತಿನ ದಿವಸ ಸರ್ಕಾರಕ್ಕೆ ಏನಾಗಿದೆ ಅಂತ ಕೂಡ ನಮ್ಗೆ ಗೊತ್ತಾಗ್ತಾ ಇಲ್ಲ ಈ ಸರ್ಕಾರ ಎತ್ ಕಡೆ ಹೋಗ್ತಾ ಇದೆ ಯಾವ ಹಾದಿಯಲ್ಲಿ ಹೋಗ್ತಾ ಇದೆ ಅಂತ ಕೂಡ ನಮ್ಗೆ ತಿಳಿತಾ ಇಲ್ಲ ಹಾಗಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆಗಳನ್ನು ಸರಿಪಡಿಸಲು ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಕೋಲಾರ ಜಿಲ್ಲೆಯ ಗಾಂಧಿ ಚೌಕ್ನಿಂದ ಬಜಾರ್ ಮುಖಾಂತರ ಭಿಕ್ಷೆ ಆದರೂ ಈ ಸರ್ಕಾರಕ್ಕೆ ಹಳ್ಳಿಗಳ ರಸ್ತೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಹಣ ಸಹಾಯ ಮಾಡಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ತೀರ್ಮಾನಿಸಲಾಗಿದೆ ಈ ಒಂದು ಹೋರಾಟಕ್ಕೆ ಕೋಲಾರ ಜಿಲ್ಲೆಯ ಸಂಸದರು ಎಮ್ ಎಲ್ ಸಿಗಳು ಎಮ್ ಎಲ್ ಎಗಳು ಎಲ್ಲರೂ ಕೈ ಜೋಡಿಸಿ ಯಶಸ್ವಿಗೊಳಿಸ್ಬೇಕಂತ ಕೂಡ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ ಯಾಕಂದ್ರೆ ಸರ್ಕಾರ ಇವತ್ತು ಎಲ್ಲೋ ಏನು ಇಲ್ಲದ ಪರಿಸ್ಥಿತಿ ಬಂದ್ಬಿಟ್ಟಿದೆ ಹಾಗಾಗಿ ಮತ ಕೊಟ್ಟ ಪ್ರಭುಗಳ ಬೆಳೆ ಹೋಗಿ ಭಿಕ್ಷೆ ಆದರೂ ಬೇಡಿ ಸರ್ಕಾರಕ್ಕೆ ಸಾಕಷ್ಟು ಅನುದಾನವನ್ನು ಜೋಡಿಸಲಿಕ್ಕೆ ನಮಗೆ ಕೋಲಾರ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು ರೈತ ಬಂಧುಗಳು ಕೂಲಿ ಕಾರ್ಮಿಕರು ವಿದ್ಯಾರ್ಥಿಗಳು ಎಲ್ಲರೂ ನಮ್ಮ ಹೋರಾಟಕ್ಕೆ ಕೈಜೋಡಿಸಿ ಈ ಒಂದು ಹೋರಾಟ ಯಶಸ್ವಿಯಾಗಿ ಹಳ್ಳಿಗಳ ರಸ್ತೆಗಳ ಅಭಿವೃದ್ಧಿಗೆ ಅನುಕೂಲವಾಗಿಲ್ಲ ಅಂತೆಲ್ಲ ಇವತ್ತು ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ